Audio Jungle.
ನಮಸ್ತೆ, ನನ್ನ ಹೆಸರು ಬಂದು ನವೀನ್ ಕುಮಾರ್ ಅಂತೇಳಿ, ಭೀಮ್ ಆರ್ಮಿ ಸಂಘಟನೆ ಜಿಲ್ಲಾ ತುಮಕೂರು ಜಿಲ್ಲಾ ಉಪಾಧ್ಯಕ್ಷ. ನಮ್ಮ madhugiri ಆರ್‌ಟಿಓ ಕಚೇರಿಲಿ ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಆ ರೀತಿ ಭ್ರಷ್ಟಾಚಾರ ನಡೆಯಲ್ಲ, ತುಂಬಿ ತುಳುಕ್ತಾ ಇದೆ ಭ್ರಷ್ಟಾಚಾರ ಅಂತಕ್ಕಂಥದ್ದು. ತುಂಬಾ ಹೋರಾಟ ಮಾಡ್ಕೊಂಬಂದಿದ್ದೀನಿ madhugiri ಆರ್‌ಟಿಓ ಕಚೇರಿ ವಿಚಾರವಾಗಿ. ಈಗ ಸುಮಾರು ಲೋಕಾಯುಕ್ತದಲ್ಲಿ ತುಂಬಾ ದೂರುಗಳು ದಾಖಲಾಕಿದ್ರೂ ಕೂಡ ಯಾವುದೇ ರೀತಿ ಕ್ರಮ ಆಗಿರಲ್ಲ. madhugiri office open ಆಗಿ ಏನಿಲ್ಲ ಅಂದರೂ 11 ವರ್ಷ ಕಳೆದಿದೆ. ಇಲ್ಲಿವರೆಗೂ ಎಗ್ಗಿಲ್ಲದೆ ಭ್ರಷ್ಟಾಚಾರ ನಡೀತಿದೆ. ಏಜೆಂಟ್ಗಳ ಹಾವಳಿ ತುಂಬಾ ಇದೆ. ಅಲ್ಲಿ ಇನ್ನೊಂದು ಹೇಳಬೇಕು ಅಂದರೆ, APMC ಅವರು ದಳ್ಳಾಳಿಗಳಿಗೆ ಅವ್ರು ಬಾಡಿಗೆ ಕೊಟ್ಟಿದ್ದಾರೆ. APMC ಅದು ಕೃಷಿ ಮಾರುಕಟ್ಟೆಗೆ ಯೂಸ್ ಆಗ್ತಕ್ಕಂಥ ಜಾಗನ ಅವರು ದಳ್ಳಾಳಿಗಳಿಗೆ ಕೊಟ್ಟಿದ್ದಾರೆ. ಅಲ್ಲೇ ಇರ್ತಾರೆ ದಳ್ಳಾಳಿಗಳು. ಅಲ್ಲಿಂದಲೇ ದಳ್ಳಾಳಿಗಳು ಅಲ್ಲೇನೇ ಸಾಮಾನ್ಯ ಸಾರ್ವಜನಿಕರ ಕಡೆಯಿಂದ ತುಂಬಾ ಹಣ ವಸೂಲಿ ದಂಧೆಯಲ್ಲಿ ಇಳಿದ್ಬಿಟ್ಟಿದ್ದಾರೆ. ಮತ್ತು ಈತ ಬ್ರೇಕ್ ಇನ್ಸ್ಪೆಕ್ಟ್ರು ರಂಗನಾಥ್ ಅಂತಕ್ಕಂಥವ್ರು ಒಳಗಡೆ ಗಂಗಾಧರ ಮತ್ತು ಶಿವರಾಜು ಮತ್ತು ನಾಗೇಂದ್ರ ನಾಯಕ್ ಎಂಬ ಖಾಸಗಿ ವ್ಯಕ್ತಿಗಳನ್ನ ಇಟ್ಕೊಂಡು ಇವರು ಹಣ ವಸೂಲಿ ದಂಧೆಯಲ್ಲಿ ತೊಡಗಿರ್ತಾರೆ. ತುಂಬಾ ದೂರುಗಳು ಕೊಟ್ಟಿದ್ದೀನಿ ನಾನು ಕೂಡ. ARTO madhugiri ಅವ್ರಿಗೂ ಕೊಟ್ಟಿದ್ದೀನಿ, ಮತ್ತು ಜಾಯಿಂಟ್ ಕಮಿಷನರ್ ಅವ್ರಿಗೂ ಕೂಡ ದೂರು ಕೊಟ್ಟಿರ್ತೀನಿ. ಯಾವುದೇ ರೀತಿ ಕ್ರಮ ಆಗಿರಲ್ಲ. ಮೊನ್ನೆ ನಮ್ಮ ಸ್ನೇಹಿತರು ಒಬ್ರದ್ದು ಒಂದು ಕಾರಿಂದು FC fitness certificate ಮಾಡಿಸಲಿಕ್ಕೆ ಅಂತ ಹೋಗ್ತೀವಿ. ಹೋದಾಗ ಹಣಕ್ಕೆ ಡಿಮ್ಯಾಂಡ್ ಮಾಡ್ತಾರೆ. ಹಣಕ್ಕೆ ಡಿಮ್ಯಾಂಡ್ ಮಾಡಿದಾಗ ನಾವು ಕೂಡಲೇ ಈಗ ಎಲ್ಲ ಚೆಕಪ್ ಎಲ್ಲ ಮಾಡಿದ್ದಾದ ನಂತರ ಏನು ಮಾಡ್ತಾರೆ ಅವರು, ಈಗ ಬಂಪರ್ ಸರಿ ಇಲ್ಲ, ಇದು ಇಂಡಿಕೇಟ್ರು ಒಂದು ಸ್ವಲ್ಪ ಡಿಂಚಸ್ ಇದೆ, ಅದನ್ನ ಮಾಡಿಸ್ಬೇಕು, ಹಾಗೆ ಹೀಗೆ ಅಂತೇಳಿ ಅಲ್ಲಿ ಬರೀತಾರೆ. ಬರೆದ್ಬಿಟ್ಟು ಏನು ಮಾಡ್ತಾರೆ, ಶಿವರಾಜ್ ಅನ್ನೋನು ಇರ್ತಾನೆ, ಹೋಗಿ ಅಲ್ಲಿ ಕೊಡಿ ಅಂತೇಳಿ ಡಾಕ್ಯುಮೆಂಟ್ ಆಯಿತು, ಚೆಕಪ್ ಆಗಿದೆ ಅಂತೇಳಿ ಕಳಿಸ್ತಾರೆ. ಶಿವರಾಜ್ ಅನ್ನೋನ ಹತ್ರಕ್ಕೆ ಏನಕ್ಕೆ ಕಳಿಸೋದು? ಹಣಕ್ಕೆ ಡಿಮ್ಯಾಂಡ್ ಮಾಡೋದಕ್ಕೋಸ್ಕರ ಕಳಿಸೋದು. ಹಾಗಾಗಿ ಆ ಕೂಡಲೇ ನಾವು ವಿಡಿಯೋ ಮಾಡೋದಕ್ಕೆ ನಮ್ಮ ಹುಡುಗಂಗೆ ಹೇಳ್ತೀವಿ. ನಮ್ಮ ಹುಡುಗಂಗೆ ವಿಡಿಯೋ ಮಾಡೋದಕ್ಕೆ ಹೇಳಿದ್ರೆ ಆ ಕೂಡಲೇ ಆತನ್ನ ಅಲ್ಲೇ ಒಳಗಡೆ ಕೂಡಾಕೊಂಡು madhugiri police sub inspector police ಸ್ಟೇಷನ್ನ use ಮಾಡ್ಕೊಂಡು ಇವರು ನಮ್ಮ ಮೇಲೆ ಒಂದು NC ಮಾಡ್ತಾರೆ. NC ಮಾಡಿ ವಿಡಿಯೋ ಮಾಡಬಾರ್ದು, ವಿಡಿಯೋ ಮಾಡಬಾರ್ದು, ವಿಡಿಯೋ ಏನಾದರೂ ಮಾಡಿದ್ರೆ ನಾವು ನಿಮ್ಮ ಮೇಲೆ ಪ್ರಕರಣ ದಾಖಲಿಸ್ತೀವಿ ಅಂತೇಳಿ ಪೊಲೀಸ್ ಸ್ಟೇಷನ್ನ ಯೂಸ್ ಮಾಡ್ಕೊಂಡು ಇವ್ರು ಏನು ಮಾಡ್ತಾರೆ, ನನ್ನ ಮೇಲೆ ಒಂದು NC ಕೂಡ ಮಾಡಿರ್ತಾರೆ. ಆಗ ವಿಡಿಯೋ ಅಲ್ಲ ಇದು, ವಿಡಿಯೋ ಮಾಡಿಲ್ಲ, ಪೆನ್ ಅಷ್ಟೇ, ಪೆನ್ ಕ್ಯಾಮ್ರಾ ಅಲ್ಲ ಅಂತ ಹೇಳಿ ನಾನೊಂದು ಸ್ಟೇಟ್ಮೆಂಟನ್ನು ಕೊಟ್ಟು ಬಂದಿರ್ತೀನಿ. ಇದನ್ನ ಏನಕ್ಕೋಸ್ಕರ ಮಾಡಿರ್ತಾರೆ ಅಂದರೆ, ಇವರು ನನ್ನ ಮೇಲೆ ಮುಂದೆ ಒಂದಿನ ಹೋರಾಟ ಮಾಡ್ತಾ ಇದ್ದೀನಲ್ಲ, ನನ್ನ ಹೋರಾಟನ ಕುಗ್ಗಿಸ್ಬೇಕು ಅನ್ನೋ ಒಂದು ಇದರಲ್ಲಿ ಈ Madhugiri RTO inspector Ranganath ಅನ್ನೋರು ಪ್ರೊಫೆಷನರಿ ಇನ್ಸ್ಪೆಕ್ಟ್ರ್ ಇವರು. ಈತ ಪ್ರೊಫೆಷನರಿ ಇನ್ಸ್ಪೆಕ್ಟ್ರು. ತುಂಬಾನೇ ಈತನ ಮೇಲೆ ಆರೋಪಗಳು ಕೇಳಿ ಬಂದಿದ್ದಾವೆ. ತುಂಬಾನೇ ಗಾಡಿ ಇಲ್ಲದೆ FC ಮಾಡೋದು ಈ ಥರ ಎಲ್ಲ ಮಾಡ್ತಾರೆ. ತುಂಬಾನೇ ದೂರುಗಳು ಬಂದಿದ್ದಾವೆ. 11 ವರ್ಷಕ್ಕೆ ಇದೇ ಫಸ್ಟ್ ಟೈಮು ಲೋಕಾಯುಕ್ತ ದಾಳಿ ಆಗಿದೆ. ಹಾಗಾಗಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. Madhugiri RTO ವಿಚಾರವಾಗಿ ತುಂಬಾ ಆರೋಪಗಳು ಇರ್ತವೆ. ಈಗ ಅವರು ಕಾನೂನು ರೀತಿ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತ ಕಾಯ್ದು ನೋಡಬೇಕಾಗಿದೆ. ನಮಸ್ತೆ.